ಚರ್ಚೆ ಕೊನೆಯ ಭಾಗಕ್ಕೆ ಬರ್ತಾ ಇದ್ದೀನಿ. ಮುಕುಡಪ್ಪ ಸರ್ ಮಾತಾಡಿದ್ದಕ್ಕೆ ಪ್ರತಿಕ್ರಿಯೆಯನ್ನು ಕೊಡಬೇಕು ಅಂದರೆ ಎಸ್ ಲೋಹಿತ್.
ಮಾತಾಡ್ತಾರೆ ನೋಡಿ. ಜಾತಿ ಸಮೀಕ್ಷೆಯ ತುಂಬ ಗೊಂದಲಗಳನ್ನು ನಿವಾರಿಸುವ ಶಕ್ತಿ ಈ ಹೊಸ ಸರ್ವೆ ಏನು ನಡೀತಾ ಇದೆ ಅದಕ್ಕಿದೆ. ಅದಕ್ಕೆ ಜಿಯೋ ಟ್ಯಾಗಿಂಗ್ ಮಾಡ್ತಾ ಇದ್ದಾರೆ ವೈಜ್ಞಾನಿಕವಾಗಿ. ಜೊತೆಗೆ ಯಾವಾಗೂ ಮಾಡದೇ ಇರುವಂಥ ಆಧಾರ್ ಕಾರ್ಡನ್ನು ಮ್ಯಾಪ್ ಮಾಡ್ತಾ ಇದ್ದಾರೆ. If you Aadhaar ಕಾರ್ಡ್ನ ಟ್ಯಾಗ್ ಮಾಡಿಬಿಟ್ರೆ ಡೂಪ್ಲಿಕೇಶನ್ ಆಗುವ ಯಾವ ಚಾನ್ಸಸ್ಸು ಇಲ್ಲ. ಸೊ ಆಗಲ್ಲ ರೀ, ಹೇಗ್ರಿ ಆಗತ್ತೆ?
ಆಧಾರ ಡೂಪ್ಲಿಕೇಟ್ ಆಗಿದ್ರೆ ಯಾಕಾಗಿಲ್ಲ?
That's a unique identification number ಅಂತ ಹೇಳೋದು ಅದು ಏನದು? ಸೊ ಹಾಗೆಲ್ಲ ಮಾಡಕ ಒಂದು ನಿಮಿಷ,
ಓಕೆ,
ಅಲ್ಲ,
ಹಾಗೆ ಮಾಡೋಕ್ಕಾಗಲ್ಲ. ಇವೆಲ್ಲ ಜಾತಿ ಸಮೀಕ್ಷೆಯ ವಿರೋಧಿಗಳು ತುಂಬ ಬಲಿಷ್ಠರಾಗಿದ್ದಾರೆ, ಪ್ರಬಲರಾಗಿದ್ದಾರೆ. ಅವರು ಇದನ್ನ ಫಸ್ಟ್ ಆಫ್ ಆಲ್ ಜಾತಿ ಸಮೀಕ್ಷೆ ತುಂಬ ದೊಡ್ಡ ಮುಂದುವರೆದ ಸಮುದಾಯಗಳಿಗೆ ಇಷ್ಟ ಇಲ್ಲ. ಇಲ್ಲೇ ಕೂತು ನಾವು ತುಂಬ ದೊಡ್ಡ ಪ್ರಮಾಣದಲ್ಲಿ ಅದ್ರ ಬಗ್ಗೆ ಚರ್ಚೆ ಮಾಡಿದ್ದೇವೆ. ಆದರೆ ಇವತ್ತು ಈ ಸರ್ಕಾರ we have to give a credit.
ಬಟ್ ಲೋಹಿತ್, ಮುಂದಿನ ವರ್ಷ ನನ್ನೊಂದು ಪ್ರಶ್ನೆ ಲೋಹಿತ್ಗಿದೆ.
ಯಾಕೆಂತಂದ್ರೆ
ಹಾಂ ಹಾಂ,
ಮುಂದಿನ ವರ್ಷ
ಪರ್ಸಿಸ್ಟೆಂಟ್ಲಿ ಮಾಡ್ತಾರೆ, ಪರ್ಸಿಸ್ಟೆಂಟ್ಲಿ ಒಂದು
ಒಂದು ನಿಮಿಷ, ಒಂದು ನಿಮಿಷ.
ಮುಂದಿನ ವರ್ಷ ಜನಗಣತಿ ಆದಾಗ ನಾನು ಹಂಗೆ ಕೇಳ್ತೀನಿ ನಿಮಗೆ, ನಾಳೆ ಈ ಪ್ರಕರಣ ಸುಪ್ರೀಂ ಕೋರ್ಟ್ಗೆ ಹೋಗುತ್ತೆ ರೀ, ನಾಳೆ ನೀವು ಏನೇ ಮಾಡಿ
ನಿಮಿಷ ಮಾಡ್ತೇನೆ.
ಎಸ್ ಸರ್,
ಅಲ್ವಾ, ಮೀಸಲಾತಿ ಹೆಚ್ಚಳ ಇದು ಬರುತ್ತಲ್ವಾ ಚರ್ಚೆ, ಸುಪ್ರೀಂ ಕೋರ್ಟ್ಗೆ ಹೋಗುತ್ತೆ. ಸುಪ್ರೀಂ ಕೋರ್ಟ್ ಏನು ಹೇಳುತ್ತೆ? Where is the empirical data? Empirical data 2026 ಜನಗಣತಿ ಆಗುತ್ತೋ, ನೀವು ಮಾಡಿದ ಹೆಪ್ ಹೆಜಾರ್ಡ್ ಗಣತಿ ಆಗುತ್ತೋ?
ಸಮೀಕ್ಷೆ ಸರ್, ಜನಗಣಿತಿ ಬೇರೆ. ಈ ಸಮೀಕ್ಷೆ
ಅಲ್ಲ ರೀ, ಜನಗಣತಿಯಲ್ಲಿ ನಿಮ್ಗೆ ಜಾತಿಯ ಕಾಲಮ್ ಇರುತ್ತಾನೆ, ಅದಕ್ಕೆ ಈ ಬಾರಿಯ
ಸರ್
ಸರ್, ಈ
ಜನಗಣತಿ ಅಷ್ಟು ಇಂಪಾರ್ಟೆನ್ಸ್ ತಾನೆ.
ಸರ್
ಸಮೀಕ್ಷೆ ಖಾಲಿ ಹೆಡ್ ಕೌಂಟ್ ಅಲ್ಲ ಅದು.
ಸಂಪತ್ ಸರ್,
ಯಾವುದು?
ಸಮೀಕ್ಷೆ ಇದೆಯಲ್ಲ ನಮ್ದು, ಇದು ಮಾಡ್ತಾ ಇರೋದು, ಇದು ಕೇವಲ ಹೆಡ್ ಕೌಂಟ್ ಅಲ್ಲ, ಇದರಲ್ಲಿ ಎಲ್ಲ ಸ್ಥಿತಿಗತಿಗಳು ಬರ್ತವೆ.
ಹಾ ಹಾ
That is very very important. ಇವಾಗ ಈಡಿಗ ಅಂತ ಇಟ್ಕೊಳ್ಳಿ, ಅಥವಾ ಬಿಲ್ಲವ, ಅಥವಾ ನಮ್ಮ ಕುರುಬ ಸಮುದಾಯ ಅಂತ ಇಟ್ಕೊಳ್ಳಿ,
ಕರೆಕ್ಟ್ ರೀ. ನೀವು ಈಗ ಪ್ರತಿಯೊಂದು ಜಾತಿಗಳು ಎತ್ತಾ ಇರ್ತಕ್ಕಂಥ
ಇಲ್ಲ ಈಗ ಸರ್ ಇರಿದೆ ನಾನು
ಡಿಬೇಟ್ ಆದ
ಪ್ರಶ್ನೆಗಳನ್ನು ಕೇಳಿ,
ಹಾ
ಕೃಷ್ಣ ಬರ್ತಾರೆ, ದಯಮಾಡಿ ಹೇಳ್ತೀನಿ.
ಪ್ರತಿಯೊಂದು
ವೆರಿ ಗುಡ್.
ಅಲ್ಲ, ಎಸ್ ಎಸ್ ಮುಕುಡಪ್ಪ
ಜಾತಿ ಎತ್ತಾ ಇರ್ತಕ್ಕಂಥ ಪ್ರಶ್ನೆ.
ಆ ಜಾತಿಗಳನ್ನ ಐಡೆಂಟಿಫೈ ಮಾಡುವಂತ ಒಂದು ಬಹುದೊಡ್ಡ ಅಂಶ
ಸರ್ದೇನೋ ಸ್ಪಷ್ಟೀಕರಣ ಇದೆ. ಎಸ್ ಎಸ್, ಒಂದು ನಾನು ನಿಮ್ಮ ರಿಯಾಕ್ಷನ್ ತಗೊಳ್ತೀನಿ.
ಸರ್. ಇಲ್ಲ, ಒಂದೇ ಮಾತು. ಇಲ್ಲ
ಮುಕುಡಪ್ಪ ಸರ್, ಏನೋ ನೀವು ಸ್ಪಷ್ಟೀಕರಣ ಕೊಡ್ತಾ ಇದ್ರಿ.
ನಾನೇನು ಹೇಳ್ತಾ ಇರೋದು, ಇವ್ರು ಹೇಳ್ತಾರಲ್ಲ ಸೇಮ್ ಕಾಂಗ್ರೆಸ್ ಮೆಂಟ್ಯಾಲಿಟಿ ಏನು, ಮುಂದುವರೆದ ಜಾತಿಗಳು ಹಿಂದುಳಿದವರ ವಿರುದ್ಧ. ಅರೆ ನಾವೇ ಹಿಂದುಳಿದವರಾಗ ಹೇಳ್ತಾ ಇದ್ದೀವಿ ನಾವು. ಈ ಜಾತಿ ಜನಗಣತಿಗೆ ಆ ಕ್ರಿಶ್ಚಿಯನ್ ಸೇರಿಸ್ಬೇಡ, ಈ ಕ್ರಿಶ್ಚಿಯನ್ ಸೇರಿಸ್ಬೇಡ, ದಯಮಾಡಿ.
ಸರ್. ಸಂಖ್ಯೆಗಳು ಬಂದಾಗ ಗೊತ್ತಾಗತ್ತಲ್ಲ ಸರ್, ಸಂಖ್ಯೆಗಳು ಹೊರಗಡೆ ಬರ್ಲಿ, ಯಾರು ಮುಂದುವರೆದಿದ್ದಾರೆ ಯಾರು ಹಿಂದುಳಿದಿದ್ದಾರೆ ಅಂತ ಗೊತ್ತಾಗ್ಲಿ.
ಅಲ್ಲ ಅದಾಯ್ತು, ಯಾರು ಅಲ್ಲ, ಒಂದೂವರೆ ತಿಂಗಳಿಂದ
ಯಾಕೆ ಹೆದರಿಕೆ ಅದ್ರ ಬಗ್ಗೆ
ಕಾಂಟ್ರಾಡಿಕ್ಟರಿ ಸರ್, ಇದು
ಸರ್,
ಒಂದೂವರೆ ತಿಂಗಳಿಂದ ಆಗಿಲ್ಲ ಏರಿ ಸರ್.
ಕಾಂಟ್ರಾಡಿಕ್ಟರಿ, ಇದು ಕಾನೂನು ಪ್ರಕಾರ.
ಲೋಹಿತ, ಇಲ್ಲ ಇಲ್ಲ ಇಲ್ಲ,
ಒಂದೂವರೆ ತಿಂಗಳಿಂದ ಕಾಂತರಾಜ್ ವರದಿ ಸರಿ ಇಲ್ಲ ಅಂತ ಹೇಳಿದಾಗ 15 ದಿವಸದಲ್ಲಿ ಮಾಡ್ತಾರಂತೆ. ನಾನು ಯಾಕೆ
ಸರ್? ಇದು ಮಾಡ್ತಾರೆ ಸರ್. ಯಾಕೆಂತಂದ್ರೆ ಕಾಂತರಾಜ್ ವರದಿಯ ಪರಿಪೂರ್ಣವಾಗಿ
ಒಂದು ನಿಮಿಷ ಸರ್, ಒಂದೇ ನಿಮಿಷ.
ಎಸ್ ಸರ್, ಬಂದೆ ಬಂದೆ ಬಂದೆ
ವೈಜ್ಞಾನಿಕವಾಗಿ ಮಾಡಿರ್ಲಿಲ್ಲ.
ಈಗ
This is a very digital ಆಗಿ
ಬಂದೆ ರೇಣುಕಾ ಪ್ರಸನ್ನ
ಎರಡು ವಿಷಯ ಲೋಹಿತ್
ಮಾಡಿದ್ದಾರೆ.
ಒಂದು ನಿಮಿಷ, ಒಂದು ನಿಮಿಷ.
ಅವರೇ, ಎರಡು ಗಂಭೀರವಾದ ವಿಷಯಗಳನ್ನ ನಮ್ಮ ಸ್ನೇಹಿತರು ಲೋಹಿತ್ ಅವ್ರು ಮಾಡಿದರು.
ಲೋಹಿತ್ ಲೋಹಿತ್
ಪ್ರಬಲ ಜಾತಿಗಳು ಯಾವಾಗಲೂ ವಿರೋಧ, ಇದು ಖಂಡಿತ ತಪ್ಪು ಕಲ್ಪನೆ.
ವಿರೋಧ ಮಾಡ್ತಿದ್ದಾರೆ.
ಉದಾಹರಣೆಗೆ ಹೇಳ್ತೀನಿ, 51 ಜಾತಿಗಳು ಏನು ನಮ್ಮಲ್ಲಿ ಉಪಜಾತಿಗಳಿದ್ದಾವೆ, ಅವು ಲಿಂಗಾಯತ ಅಥವಾ ವೀರಶೈವ ಟ್ಯಾಗ್ ಬಿಟ್ಟರೆ ಅವಷ್ಟು ಆ ಕೆಟಗರಿ 1 ಮತ್ತು 2ನಲ್ಲಿರ್ತವೆ.
ಇದು ನಮ್ಮಲ್ಲಿರ್ತಕ್ಕಂಥ ಎಲ್ಲ ಉಪಜಾತಿಗಳು ಕಸುಬು ಆಧಾರಿತವೆ, ಇವೆಲ್ಲವೂ ತಳವರ್ಗದಿಂದ ಬಂದಿರತಕ್ಕಂಥ ಜಾತಿಗಳೇ. ನಮ್ಮಲ್ಲಿ ಎಸ್ಸಿಲಿರ್ತಕ್ಕಂಥ 6 ಜಾತಿಗಳಿದ್ದಾವೆ. ಇವ್ರ ಕಲ್ಪನೆಗಳಿಲ್ಲ ಇವರಿಗೆ. ಸುಮ್ಮನೆ ಏನೋ ಪ್ರಬಲ ಜಾತಿಗಳು ಅವ್ರನ್ನ ವಿರೋಧ ಮಾಡ್ತಾರೆ. ಈ ಕಾಂತರಾಜ್ ಆಯೋಗದ ರಿಪೋರ್ಟ್ ಬಿದ್ದೋಗಿದ್ದು ನಮ್ಮ ವಿರೋಧದಿಂದ ಅಲ್ಲ, ದಯವಿಟ್ಟು ತಿಳ್ಕೊಳ್ಳಿ. ಅದು ತಾಂತ್ರಿಕ ಕಾರಣದಿಂದ ಬಿದ್ದೋಯ್ತು. ತಾಂತ್ರಿಕ ಕಾರಣವನ್ನ ಒಂದು ನಿಮಿಷ ಕೇಳಿ, ನಿಮಗೆ ಗೊತ್ತಿಲ್ಲ ಕೇಳಿ, ಈಗ ಕೇಳಿಸ್ಕೊಳ್ಳಿ
ತಾಂತ್ರಿಕ ಕಾರಣವನ್ನ ಯಾರೂ ಸಿದ್ಧ ಮಾಡಲಿಲ್ಲ. ಏನ್ ತಾಂತ್ರಿಕ ಕಾರಣ ಕೇಳಿದ್ರೆ ಗೊತ್ತಿಲ್ಲ, ಅವೈಜ್ಞಾನಿಕ.
ನಾನು ಆಗಲೇ ಹೇಳಿದ್ನಲ್ಲ ಇವರೇ, ನಾನು ಆಗಲೇ ಹೇಳಿದ್ನಲ್ಲ, ಮನೆ ಮನೆಗೆ ಬಂದೇ ಇಲ್ಲ, ವರದಿ ಆಗೇ ಇಲ್ಲ.
ಹೇಳ್ತೀನಿ, ಕೇಳಿ ಸರ್, ಒಂದೇ ಒಂದು ಮಾತು ಇಲ್ಲ ಕೇಳಿ. ಹೈಕಮಾಂಡ್ಗೆ ಯಾವ್ಯಾವುದು ತಾಂತ್ರಿಕ ಕಾರಣಗಳನ್ನ ಕೊಡಬೇಕಾಗಿತ್ತು ಕೊಟ್ಟ ಮೇಲೆ ಅವ್ರು ಅವ್ರ ಮಾತು ಕೇಳಿದ್ರೆ ಹೊರತು ನಾವು ಇಷ್ಟೆಲ್ಲ ಬೀದಿಗಿಳಿದು ಹೋರಾಟ ಮಾಡಿದ್ರು ಅವ್ರೇನು ನಮಗೆ ಕೇಳಿಲ್ಲ.
ರಾಜಕೀಯ ಕಾರಣಕ್ಕೋಸ್ಕರ ಬಿದ್ದೋಯ್ತು, ರಾಜಕೀಯ ಕಾರಣಕ್ಕೋಸ್ಕರ
ಅದೇನೇ ಇರಲಿ ಬಿಡಿ,
ಏನು ರಾಜಕೀಯ ಕಾರಣ?
ಬಿದ್ದೋಯ್ತು, ರಾಜಕೀಯ ಕಾರಣಕ್ಕೋಸ್ಕರ,
ಅದ್ರ ಹಿಂದೆ
ಏನದು ರಾಜಕೀಯ ಕಾರಣ?
ಮುಂದುವರೆದ ವರ್ಗದ ರಾಜಕೀಯ ಕಾರಣಕ್ಕೋಸ್ಕರ ಎಲ್ಲಾ ಪಾರ್ಟಿಗಳು ಸಹಿತ ಅಪೀಸ್ ಮಾಡಕ್ ಹೋದ್ರು.
ಸ್ನೇಹಿತರ ತಪ್ಪು ಆಯ್ತು. ಆಮೇಲೆ ಇಲ್ಲ, ಆಮೇಲೆ ಇನ್ನೊಂದು ಇಲ್ಲ, ಆಯ್ತು, ಇನ್ನೊಂದು ಇಲ್ಲ, ಇನ್ನೊಂದು ಕ್ಲಾರಿಫಿಕೇಶನ್ನು.
ಅವರ ಅಪಪ್ರಚಾರ ಗೆಲ್ತು, ನಮ್ಮ ನ್ಯಾಯ ಸೋಲ್ತು.
ನಾವು ಯಾಕೆ ಈ ಆಯೋಗಗಳು ಮಾಡ್ತಕ್ಕಂಥ ಸರ್ವೆ ನೈಜವಾಗಿರಲಿ, ವಾಸ್ತವಿಕ ಹತ್ರ ಇರಲಿ ಅಂತ ಕೇಳ್ತಾ ಇದ್ದೀವಿ. ನಾನು ಮೊದಲೇ ಹೇಳಿದೆ, ಯಾರಿಗೆ ಈ ಫಲಾನುಭವಿಗಳಿದ್ದಾರೆ ನಿಜವಾದ ಫಲ ಅವರಿಗೆ ಸಿಗಬೇಕು, ಅರ್ಹರಿಗೆ ಸಿಗಬೇಕು. ನಮ್ಮಲ್ಲಿ ನಮಗೆ ಲಿಮಿಟ್ ಇದೆ, ಇಷ್ಟು ಆರ್ಥಿಕವಾಗಿ ಮುಂದುವರೆದವರಿಗೆ ನಮ್ಗೆ ಆ ಸೌಲಭ್ಯಗಳು ಸಿಗೋದಿಲ್ಲ, ನಮ್ಮಲ್ಲಿ ಸುಮಾರು ಜನಕ್ಕೆ ಸಿಗೋದಿಲ್ಲ ಅದು.
Yes
ಹಾಗಾಗಿ ಸುಮ್ಮನೆ ಯಾವುದೋ ಒಂದು ಕಾರಣ ಇಟ್ಕೊಂಡು ಮಾತಾಡೋದು. ಇನ್ನೊಂದು ಮುಕ್ಕಡಪ್ಪ ಅವ್ರು ಹೇಳಿದರು, ಪ್ರತ್ಯೇಕ ಜಾತಿ ಧರ್ಮ ಯಾಕೆ ಕೇಳ್ತೀರಿ? ಅವ್ರಿಗೆ ಯಾರ್ದೋ ಒಂದು ಮೆಡಿಕಲ್ ಕಾಲೇಜು, MB Patil medical ಕಾಲೇಜ್ಗೋಸ್ಕರ ಕೇಳ್ತಾ ಇಲ್ಲ. ನಾನು ಏನು ಇಷ್ಟು ಕಸುಬು ಆಧಾರಿತ ಉಪಜಾತಿಗಳಿದ್ದಾವಲ್ಲ, ಈ ಮೀಸಲಾತಿಯ ಆಮಿಷಕ್ಕೋಸ್ಕರ ಲಿಂಗಾಯತ ಅಥವಾ ವೀರಶೈವ ಟ್ಯಾಗ್ ಬಿಟ್ಟು ಹೋದರೆ ಮುಂದೆ ಇದು ಒಂದು ವಿಶಿಷ್ಟವಾದ ಒಂದು ಇರ್ತಕ್ಕಂಥ ಧರ್ಮ ಉಳಿಯೋದಿಲ್ಲ. ಈ ಧರ್ಮವನ್ನು ಹಾಳು ಮಾಡಲಿಕ್ಕೆ ಶತಮಾನಗಳಿಂದಲೂ ನಡ್ಕೊಂಬಂದದವೆ.
yes, 30 seconds, 30 seconds.
ಹಾಗಾಗಿ ನಮ್ಮ ಆಸಕ್ತಿ ಆ ಕಡೆ ಇದೆ ಹೊರತು ಇದು ಯಾವುದೇ ಮೀಸಲಾತಿ ಮತ್ತು ಇನ್ನೊಂದಕ್ಕೆ ಸಂಬಂಧಪಟ್ಟಂಗಲ್ಲ.
Chandrashekhar, Chandrashekhar, Chandrashekhar. ಯಾಕೆ 47 ಜಾತಿಗಳಲ್ಲಿ ಕ್ರಿಶ್ಚಿಯನ್ನನ್ನು ತುರ್ಕ್ಲಿಕ್ಕೆ ಹೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಇದೇ ಸಿದ್ದರಾಮಯ್ಯವರು ಒಪ್ಕೊಂಡಿದ್ದಂತಹ ಕಾಂತರಾಜ್ ವರದಿ ಒಳಗಡೆಗೆ ಕ್ರಿಶ್ಚಿಯನ್ ಯಾವುದೋ ಹಿಂದೂ ಇದು ಕ್ರಿಶ್ಚಿಯನ್ ಇರಲಿಲ್ಲ. ಅದಾದ ಮೇಲೆ ಜಯಪ್ರಕಾಶ್ ವರದಿ ಬಂತು, ಅದರಲ್ಲೂ ಕೂಡ ಯಾವುದು ಲಿಂಗಾಯತ್ ಕ್ರಿಶ್ಚಿಯನ್, ಕುರುಬ ಕ್ರಿಶ್ಚಿಯನ್ ಇರಲಿಲ್ಲ. ಇದ್ದಕ್ಕಿದ್ದಂಗೆ 47 ಈಗ ಯಾಕೆ ತೋರಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ, ಇದರ ಹಿಂದೆ ಇರ್ತಕ್ಕಂಥದ್ದು ಏನಂತ ಹೇಳಿದ್ರೆ, ಇನ್ ಅಲ್ಟಿಮೇಟ್ ಎವಾಂಜಲೇಷನ್ ಆಫ್ ಏಷ್ಯಾ ಅಂತಕ್ಕಂಥದ್ರಲ್ಲಿ 2016ರಲ್ಲಿ ಕರ್ನಾಟಕ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಒಂದು ವರದಿ ಬಂತು.
ಆರು ಆಯೋಗದಲ್ಲಿ ಇರಲಿಲ್ಲ ಸರ್.
ಏನಂತ ಹೇಳಿದ್ರೆ, ಈ ಎವಾಂಜಲೇಷನ್ಗಳಿಗೆ ಪೊಲಿಟಿಕಲ್ ಕ್ಲೌಟ್ನ ಯೂಸ್ ಮಾಡ್ತಿದ್ದಾರೆ ಅಂತೇಳಿ. ಆ ಪೊಲಿಟಿಕಲ್ ಕ್ಲೌಟ್ ಯಾವ್ದು ಗೊತ್ತಾ ಅಂದ್ರೆ, ಕ್ರಿಶ್ಚಿಯನ್ ಮಿಷನರಿಗಳು ಕನ್ವರ್ಟ್ ಮಾಡೋದಕ್ಕೆ, ಮತಾಂತರ ಮಾಡೋದಕ್ಕೆ ಯಾವ ಕ್ಲೌಟ್ ಉಪಯೋಗ, ಪೊಲಿಟಿಕಲ್ ಕ್ಲೌಟ್ ಮಾಡ್ತಿದ್ರೆ ಅದೇ ಕ್ಲೌಟ್ ಇದು.
Yes
47 ಕ್ರಿಶ್ಚಿಯನ್ಗಳಿಗೆ ಹೆಸರಿಡ್ತಾರಲ್ಲ, ಯಾಕೆ ಅಂತ ಹೇಳಿದ್ರೆ ಮತಾಂತವನ್ನ legalise ಮಾಡೋಕ್ಕೆ.
yes Prashant, 30 seconds sir. Yes
ಇನ್ನೊಂದು ಮಾತು ಹೇಳ್ತೇನೆ, ಇವತ್ತು ಯಾವ್ದು ಮೀಟಿಂಗ್ ಅಲ್ಲಿ ಇದ್ದಕ್ಕೆ ಒಂದು ವಿಷಯ ಬಂತು. ಏನಂತ ಹೇಳಿದ್ರೆ, ಈ ಏನ್ 47 ಇದೆಯಲ್ಲ, ಇದನ್ನ ನೆಕ್ಸ್ಟ್ ಬರ್ಬೇಕಾದ್ರೆ ಡಿ ಕೆಟಗರಿ ಅಂತ ಮಾಡ್ತಾರೆ, ಅವ್ರಿಗೆ ಸಪರೇಟ್ ಮೀಸಲಾತಿ ಕೊಡ್ತಾರೆ. ಅದಕ್ಕೋಸ್ಕರವೇ ಮಾಡ್ತಿರ್ತಕ್ಕಂಥ ದೊಡ್ಡ ಹುನ್ನಾರ.
ಯಾರ್ಯಾರ ಡಿಪ್ರೈವ್ಡ್ ಇದ್ದಾರೆ, ಎಲ್ಲರಿಗೂ ಮೀಸಲಾತಿ ಸಿಗ್ಲಿ.
Prashant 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 Prashant.
ಹೇಳಿದ್ರು ನೋಡಿ, ಹೇಳಿದ್ರು ನೋಡಿ.
ಯಾರ್ಯಾರು ಡಿಪ್ರೈವ್ಡ್ ಇದ್ದಾರೆ, ಯಾರ್ಯಾರು ಶೋಷಿತರಿದ್ದಾರೆ, ಯಾರ್ಯಾರು ದಲಿತ ಕ್ರಿಶ್ಚಿಯನ್ ಇದ್ದಾರೆ, ಕುರುಬರು ಕ್ರಿಶ್ಚಿಯನ್ ಇದ್ದಾರೆ, ಬಿಲ್ಲವ ಕ್ರಿಶ್ಚಿಯನ್ ಇದ್ದಾರೆ, ಎಲ್ಲರಿಗೂ ಮೀಸಲಾತಿ ಸಿಗ್ಲಿ, ಮೇಲ್ ಬರ್ಲಿ ಅವರು.
ಅಂದ್ರೆ ಕುರುಬ ಕ್ರಿಶ್ಚಿಯನ್ಗೆ, ಲಿಂಗಾಯತ್ ಕ್ರಿಶ್ಚಿಯನ್ಗೆ ಏನ್ರಿ ಇದು? ಹಾಗಾದ್ರೆ ಅದು ಸರಿನಾದ್ರು?
Yes yes yes.
ಅದೇ ನನಗನ್ಸತ್ತೆ,
ಯಾರ್ಯಾರು ತಿನ್ಕೊಂಡು ಹೋಗ್ತಾ ಇದ್ದಾರೆ, ಉಳಿದವ್ರು ತಿನ್ಕೊಂಡು ಹೋಗ್ತಾ ಇದ್ದಾರೆ, ಯಾರು ಶೋಷಿತಿದ್ದಾರೆ ಅವ್ರು ತಿನ್ಲಿ.
ನಾನು ದಿನವೂ ವಿಶ್ಲೇಷಣೆ ಮಾಡ್ತೀನಿ. ಆದರೆ ಇವತ್ತೊಂದು ಸಲಹೆ ನನಗನ್ಸತ್ತೆ, ರಾಜ್ಯ ಸರ್ಕಾರ ಇದನ್ನೆಲ್ಲ ಮಾಡೋದಕ್ಕಿಂತ 2026ರ ಜನಗಣತಿ ಏನು ಜಾತಿ ಗಣತಿ ಆಗ ಅದು ಕಾಯಬೇಕು. ನಂಬರ್ಸ್ ಬಂದ ಮೇಲೆ ಯಾರ್ಯಾರು ಯಾವ್ಯಾವ ಜಾತಿ ಅಂತಕ್ಕಂಥದ್ದು ಫೈನಲೈಸ್ ಆದಮೇಲೆ ಆ ಜಾತಿಯ ಸ್ಥಿತಿಗತಿಗಳ ಅಧ್ಯಯನ ನಡೆದ್ರೆ 28, 29ರ ಹೊತ್ತಿಗೆ ನಮಗೊಂದು ಫುಲ್ ಪ್ರೂಫ್ ನೆಕ್ಸ್ಟ್ ಒಂದು 30 ವರ್ಷಕ್ಕೆ ಏನಂತ data.
Data ಸಿಗುತ್ತೆ. Yes, thank you so much ಎಲ್ಲರಿಗೂ. ಇದರೊಂದಿಗೆ ಇವತ್ತಿನ left right and centre ಮುಗಿಸ್ತಾ ಇದ್ದೀನಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.